Audio Jungle.
ಅದರಲ್ಲಿ ಬಹಳಷ್ಟು ಜನ ಸುಮಾರು 30-35 ವರ್ಷ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದಿರ್ತಾರೆ. ಈ ಫ್ಲ್ಯಾಗ್ ಡೇ ದಿನಾಚರಣೆಯಂದು ನಾವು ಯಾರು ಅಧಿಕಾರಿ ಸಿಬ್ಬಂದಿಯವರು ಪೊಲೀಸ್ ಇಲಾಖೆಯಲ್ಲಿ ನಿರತವಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರ್ತಾರೆ, ಅಂಥವ್ರನ್ನ ನಾವು ಆವತ್ತೊಂದು ದಿವಸ ನೆನಪಿಸ್ಕೊಂಡು ಅವರ ಸೇವೆಯನ್ನು ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಅದೇ ಸಲುವಾಗಿ ಈ ವರ್ಷ ನಮ್ಮ ಜಿಲ್ಲೆಯಲ್ಲಿ 10 ಜನ ಸಿಬ್ಬಂದಿಯವರು ರಿಟೈರ್ ಆಗಿದ್ದಾರೆ. ಅದರಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಾವು ಸುರೇಶ್, ನಿವೃತ್ತ ASI ಅವ್ರನ್ನು ಕೇಳ್ಕೊಂಡಾಗ ಅವರು ಇವತ್ತು ಭಾಳ ತುಂಬು ಹೃದಯದಿಂದ ಬಂದಿದ್ದಾರೆ. ಅವ್ರಿಗೆ ನಮ್ಮ ಜಿಲ್ಲಾ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ವೇದಿಕೆ ಮೇಲೆ ನಮ್ಮ ಅಡಿಷನಲ್ SP 1 Suresh ಅವರು ಬಂದಿದ್ದಾರೆ. ಅವರು ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಅಡಿಷನಲ್ SP 2 Ramachandra ಅವರು ಬಂದಿದ್ದಾರೆ. ಅವರು ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ಕಾರ್ಯಕ್ರಮಕ್ಕೆ ನಮ್ಮ PTS Channapatna ಪ್ರಾಂಶುಪಾಲರಾದ ಯೋಗೇಶ್ ಅವರು ಬಂದಿದ್ದಾರೆ. ಅವರು ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರು ಹಾಗೆ ನಿವೃತ್ತ ಸಿಬ್ಬಂದಿ ಅಧಿಕಾರಿಗಳ ಸಂಘದವರು ಕೂಡ ಬಂದಿದ್ದಾರೆ. ಅವರು ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ಇಲ್ಲಿ ಮಾಧ್ಯಮ ಮಿತ್ರರು ಬಂದಿದ್ದಾರೆ. ಅವರು ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಪ್ರತಿ ವರ್ಷ ತಮಗೆಲ್ಲ ಗೊತ್ತಿರೋ ಪ್ರಕಾರ ನಾವು ಧ್ವಜಗಳು ಬಂದಿರುತ್ತೆ. ಆ ಧ್ವಜ ಮಾರಾಟ ಮಾಡಿ ಅದರಲ್ಲಿ ಏನು ಹಣ ಶೇಖರಣೆ ಆಗುತ್ತೆ, ಅದನ್ನು ನಾವು 50% ನಮ್ಮ ಸೆಂಟ್ರಲ್ BFಗೆ ಕೊಡ್ತೀವಿ. ಉಳಿದಿದ್ದು 50% ಏನಿದೆ, ಅದು ನಮ್ಮ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಫಂಡ್ ಏನಿದೆ, ಆ ಫಂಡ್ಗೆ ನಾವು ಜಮಾ ಮಾಡ್ತೀವಿ. ಕಳೆದ ಫೈನಾನ್ಷಿಯಲ್ ಇಯರಲ್ಲಿ ನಮಗೆ 25,40,000 ರೂಪಾಯಿಯನ್ನು ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರು ಧ್ವಜ ಮಾರಾಟದಿಂದ ಶೇಖರಣೆ ಮಾಡಿ ಅದರಲ್ಲಿ 50% ನಾವು ಸೆಂಟ್ರಲ್ BFಗೆ ಕೊಟ್ಟಿದ್ದೀವಿ. ಇನ್ನು ಉಳಿದಿದ್ದು 50% ನಮ್ಮ ಡಿಸ್ಟ್ರಿಕ್ಟ್ ex-BF ಅಮೌಂಟ್ಗೆ ನಾವು ಅದನ್ನು ಜಮಾ ಮಾಡಿದ್ದೀವಿ. ತಮಗೆಲ್ಲ ಗೊತ್ತಿರೋ ಪ್ರಕಾರ ನಮ್ಮ ಬೆನವಲೆಂಟ್ ಫಂಡ್ ಏನು.